ಎಲ್ಲರಿಗೆ ನನ್ನ ಕಡೆಯಿಂದ ಹಾಯ್. ನೋಡಿರಿ, ನಾನು ಒಂದು ಮಾತು ಹೇಳ್ತೀನಿ. ಬಡವ ಸಾವ್ಕಾರ ಕಟ್ಟಿ ಮ್ಯಾಗ ನಿಂತು ಬೇದ್ನಂತ, ಬಡವ ಹೊಟ್ಟೆಗೆ ಬೇದ್ನಂತ. ಯಾಕಂದ್ರೆ ಸಾವ್ಕಾರ ಕಟ್ಟಿ ಮ್ಯಾಗ ನಿಂತು ಬೇದ್ರೂ ಅವ ತಪ್ಪರ ಬೇಯ್ಲಿ, ಅವ್ರು ಒಳ್ಳೇದರ ಬೇಯ್ಲಿ, ಅವ್ರು ಕೆಟ್ಟದ್ಕರ ಬೇಯ್ಲಿ, ಅವ್ರಿಗೆ ಒಳ್ಳೆ ಅನ್ನೋ ಶಕ್ತಿ ಇರಂಗಿಲ್ಲ. ಬಡ ಬಡವ ಹೊಟ್ಯಾಗ ಬೇಕಂತ ನಿಂತ್ರು, ಏ ಅವ್ನು ಕಳ್ಳ ಏನೋ ಅಂದೆಲ್ಲ ಏನೋ ಗುನ್ಗುಟ್ಲೆ, ಏ ನಿಮ್ಮ ಅವನು ಬಾರ್ಲೆ, ಏ ನೀನು ತಾಯಿನ ಹಡ ನೋಡೋಣ ಬಾರ್ಲೆ ಅಂತಾರೆ. ಹಂಗೆ ನಮ್ಮನ್ನ ಅವ್ರು ನೋಡ್ತೀನಿ ಬಾರ್ಲೆ ಮಗನೇ ಅಂತ ಕರೀತಾರಲ್ಲ, ಅವ್ರು ಕರೆದಾಗ ನಾವು ತಲೆ ಬಾಗಿ ನಿಂದಿರ್ಬೇಕು. ತಲೆ ಬ್ಯಾಗ ನಿಂತ್ರೂ ಅವರೊಂದು ಹೊಡಿಯತ್ತಾರ, ಹೊಡೀರಿ ಅಂತ ಬೆನ್ನು ಕೊಟ್ರು ಅವರು ಒಂದು ಹೊಡಿಯತ್ತಾರ. ಯಾಕೆ ಹೇಳು? ಗತ್ತು ಗಮ್ಮತ್ತು ಅವ್ರಿಗೆ ಇರ್ತೈತಿ. ಆ ಗತ್ತು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕೆ ಹೇಳು? ನಾವು ಬಡವ ಅದೀವಿ, ಶಕ್ತಿ ಇಲ್ಲ. ಮುಂದೆ ಅವರು ಅಲ್ಲೇ ಇಲ್ಲೇ ಮಾವನ ಮನೆಗೆ ಹೋಗೋಣ, ಅತ್ತಿ ಮನೆಗೆ ಹೋಗೋಣ ಅಂದ್ರೆ ಅವ್ರಿಗೆ ಯಾವ ಕಂಟಿನೂ ಅಡ್ಡ ಬರಂಗಿಲ್ಲ. ನಮ್ಗೆ ಭಾರಿ ಕಂಟಿ ಅಡ್ಡ ಬರುತ್ತೆ. ಯಾಕಂದ್ರೆ ಅದು ಭಾರಿ ಕಂಟಿಗೆ ನಮ್ಮ ಸೆರಗು ಸಿಕ್ಕಂತು, ಸೀರೆ ಸಿಕ್ಕಂತು, ನಮ್ದೊಂದು ಅರಿಬಿ ಅದಕ್ಕೆ ಸಿಕ್ಕೊಂತಂದ್ರೆ ಭಾರಿ ಕಂಟಿ ಏನು ಮಾಡಿದ್ರು ಮುಂದಕ್ಕೆ ಬಿಡಂಗಿಲ್ಲ. ಯಾಕೆ ಹೇಳು? ಏ ಅಲ್ಲಿ ಮುಂದೆ ಆದೆ ಅಂದ್ರೆ ಅದು ಸೀಗರ್ ಕಂಟಿ ಜಗ್ಗತ್ತ ಬಾ ಅಂತೇಳಿ ಭಾರಿ ಕಂಟಿ ನಮ್ಮನ್ನು ಹಿಂದಕ್ಕೆ ಮಾಡುತ್ತೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಹಿಂದಕ್ಕೆ ವರ್ಷಕ್ಕೊಮ್ಮೆ ಅಲೈ ದೇವ್ರು ಇಡ್ತಾರೆ. ಆ ಅಲೈ ದೇವರು ಕುಂದಿರ್ತಾನ, ಮೆರಿತಾನ. ನಾವು ದುನಿಯಾ ಹರ್ಕೆ ಹೊರ್ತೀವಿ, ಹರ್ಕೆ ಮುಟ್ಟಿಸ್ತೀವಿ. ಹೋದ ಟೈಮ್ದಾಗ ಅದು ಅಲೈ ಕುಣಿ ಅಂತ ಇರ್ತ, ಅದ್ರ ಮ್ಯಾಗ ಒಂದು ಬಾರಿ ಕಂಟಿ ಇಡ್ತಾರೆ. ಯಾಕಂದ್ರೆ ಬುಡಕ ಅಲೈ ಕುಣ್ಯಾಗ ಕುಣ್ಯಾಗ ಮನ ಮಗ ಮಕ್ಕೋತಾನ, ದಪ್ಪನ ಆತಂತಂದ್ರೆ ಅಲ್ಲಿಗೆ ದ ಅವ ಲಿಂಗದೊಳಗೆ ಆದಂಗೆ. ಆಮೇಲೆ ಆ ಹಡದ ತಾಯಿಗೆ ಹೊಟ್ಟೆ ಹಸಿತಂತ. ಅವ ಸತ್ತಾನ ಮಗ ಬುಡುಕ್ ಅದಾನ ಅನ್ನೋದು ಅರ್ಥ ಇಲ್ದನ ಆ ಮಗನ ಮ್ಯಾಗ ಕಾಲಿಟ್ಟು ಆ ಬಾರಿ ತಪ್ಲ ಹರ್ಕೊಂಡ್ ತಿಂದ್ಲಂತ ತಾಯಿ. ಹೊಟ್ಟಿ ತಿಪ್ಪಲ್ಕ ಹೊಟ್ಟಿ ತಿಪ್ಪಲ್ಕ ಆ ತಾಯಿ ಆ ಬಾರಿ ತಪ್ಲನ ಹರ್ಕೊಂಡ್ ತಿಂದ್ಲಂತ. ಹಂಗೆ ನಿಮಗೂ ಒಂದು ಎರಡು ನಾಲ್ಕು ಐದು ಮಕ್ಳು ಇರ್ತಾವೆ. ಆ ಮಕ್ಳು ತಿಪ್ಪಲ್ಕ್ ನೀವು ಆ ಮಕ್ಳು ತಳಗೆ ಹಾಕ್ಯಾರಾಗಲಿ, ಮಕ್ಳು ಮ್ಯಾಗ ಹಾಕ್ಯಾರಾಗಲಿ, ಅವ್ರನ್ನ ತೊಡಿ ಮ್ಯಾಗ ತೊಗೊಂಡಾರಾಗಲಿ, ಅವ್ರನ್ನ ಮುದ್ದಾಡ್ಯಾರ ಆಗಲಿ, ಅವ್ರಿಗೆ ಬೈದು ಅಂದಾರ ನೀವು ನಿಮ್ಮದು ಯೂಟ್ಯೂಬ್ ಕಾರ್ಯಕ್ರಮ ನೀವು ಮುಂದುವರಿಸ್ತಿರ್ತೀರಿ. ನೀವು ಅದೇ ಥರನ ಹರಿಸ್ರಿ. ಎಂಥವ್ರಿಗೆ ಬಿಟ್ಟಿಲ್ಲ. ಶರಣ ಶೋ ಶರಣ ಯೋಗಿಗಳಿಗೆನ ಕರ್ಮ ಕಾಂಡ ಗ್ರಹಣ ಅನ್ನೋದು ಪಾರ್ವತಿ ಪರಮೇಶ್ವರೇ ಬಿಟ್ಟಿಲ್ಲ. ತಂಗಿಗಳ, ಅಕ್ಕಗಳ, ತಮ್ಮಗಳೇ, ನಿಮ್ಮಂಥ ಅನಪಾಡ ನರಕ ಮನುಷ್ಯವ್ರಿಗೇನು ಬಿಟ್ಟಿದ್ದು ಹೇಳಿದು. ಹ್ಞೂ ಯಾಕಂದ್ರೆ ಅದ್ರಾಗ ನಾನು ನೀವು ಯೂಟ್ಯೂಬ್ ಮಾಡ್ತೀರಿ, ನಾ ಕಲ್ತಿಲ್ಲ, ನಾ ಕಲ್ತಿದ್ದೆ ಯೂಟ್ಯೂಬ್ ಮಾಡಿದ್ನಿ ಅಂದ್ರೆ ನಾನು ದಿನಾ ಹತ್ತು ಸಾವಿರ ರೂಪಾಯಿ ದುಡಿಯೋಷ್ಟು ಕೆಪಾಸಿಟಿ ನನ್ನ ಹತ್ರ, ತಲೆಯಾಗ ಬುದ್ಧಿ ಐತಿ, ಆದ್ರೆ ಸರಸ್ವತಿ ಇಲ್ಲ, ಏನು ಮಾಡಲಿ?
ನಮ್ಮವ್ವ ಶಾರದಾ ಅಂತ ಹೆಸರಿಟ್ಲು, ನನಗೆ ಸರಸ್ವತಿ ಒಲಿಲಿಲ್ಲ. ಆವಾಗ ನಾವು ಸಾಲಿಗೆ ಹೋಗಂದ್ರೆ ಓಡಿ ಹೋಗೋದು, ಯಾರು ಹೊಲ್ದಾಗ ತೊಗರಿಕಾಯಿ, ಹೆಸ್ರುಕಾಯಿ, ಶೇಂಗಾ. ಈಗ ನಿಂಗೆ ಎಲ್ಲಾರು ಹೋಗಿ ಒಂದು ಶೇಂಗಾದ ಗಿಡ ಕಿತ್ಕೊಂಡ್ರೆ ಹಿಡಿದು ಹೊಡೆಯೋರು ಯಾರೂ ಇರ್ತಿದ್ದಿಲ್ಲ ರೀ ಅವಾಗ. ಕೊಡಿ ನಿನ್ನ ಮಗಳು ಕಿತ್ಕೊಂಬಂದ, ನಾ ತಿನ್ನೋ ಬದಕು ಹೋಲ್ ಬಿಡ, ನೀನು ಒಂದು ಗಿಡ ತಂದೈತಿ ಅಂತಿದ್ರು. ಅಂಥ ಕಾಲ ಹೋಗಿ ಈಗ ಇಂಥ ಕಾಲ ಬಂದೈತ್ರಿ. ಪ್ಯಾಟ್ಯಾಗಿರೋರಿಗೆ, ನೀವು ದಿನ ಕೊಂಡು ತಿನ್ನೋರಿಗೆ ಏನಿರ್ತ ಹೆಂಗಿರ್ತ ಅಂತ ನಮಗೂ ಅರ್ಥ ಆಕೈತಿ. ಅದ್ರ ಸಲುವಾಗಿ ಹೇಳ್ತೀನಿ. ಮೊದ್ಲಕ್ಕ ಮಾತಾಡಾಗ ಏನೇನೋ ಮಾತಾಡ್ಬೇಕಂತ ಬರ್ತೀನಿ, ಏನೇನೋ ಆಗತ್ತಾ. ಅದಕ್ಕೆ ದುಡ್ಡಿಗೆ ದೊಡ್ಡವ ಸಣ್ಣವ ಅಂತ ಏನೂ ಬೆಲೆ ಇರಂಗಿಲ್ಲ. ನೀವು ದುಡಿದು ಒಂದು ರೂಪಾಯಿಗೂ ನೀವು ಸದ್ಯದಿಂದ ದುಡೀರಿ, ನೀವು ನಿತ್ಯದಿಂದ ದುಡೀರಿ. ಅಳಬ್ಯಾಡ್ರಿ, ಕರಿಬ್ಯಾಡ್ರಿ, ಯಾರಿಗೂ ಅಂಜುವಂಥ ಅವಶ್ಯಕತೆ ಇಲ್ಲ. ಏನು ಮಾಡೋಕ್ಕಾಗತ್ತೆ ಹೇಳು? ಈಗ ಒಬ್ಬಾಕಿ ತಾಯಿ ಎಲ್ಲರೂ ನೋಡ್ತೀರಿ, ಲೀಲಾವತಿ, ಆಕಿನೂ ಒಂದು ಹೆಣ್ಣ ಅಲ್ಲ. ಹೆಣ್ಣಿಗೆ ಬರೋಂಥದ್ದು ಕಷ್ಟ ಏನಪ್ಪ, ಯಾವ ಥರದ ಗಂಡ ಇರ್ಬೋದು, ಅಣ್ಣ ಇರ್ಬೋದು, ತಂದೆ ಇರ್ಬೋದು, ತಮ್ಮ ಇರ್ಬೋದು, ನಮ್ಮೂರ್ಲಿಂದನಲ್ಲ ಕಾಕ ಚಿಗಪ್ಪನ ಮಕ್ಕಳಿಂದ ಬರೋದಿಲ್ಲ ನಮ್ಗೊಂದು ಹೆಣ್ಣಿಗೆ ಕಷ್ಟ. ಏನಿದ್ರೂ ಇಲ್ಲ ಗಂಡ. ಇನ್ನೊಂದು ಮಾತು ಹೇಳ್ತಾರೆ ಹಿರಿಯರು, ಗಾದಿ ಮಾತು. ಒಂದು ಒಂದೂ ಗಾದಿ ಮಾತು ನಾವು ಯಾವಾಗಲೂ ನಮ್ಮ ನಾವು ದೊಡ್ಡ ಏನು ಅರವತ್ತು ಎಪ್ಪತ್ತು ವರ್ಷದಾರಿಲ್ಲ, ಯಾಕಡೆ ಸುತ್ತಾದ್ರು ಐವತ್ತಾರು ಐವತ್ತೈದು ವಯಸ್ಸು ಒಳಗೆ ಅದೀವಿ. ಎಲ್ಲಾರ ಕಟ್ಟಿ ಮ್ಯಾಗ ಕುಂತಲ್ಲಿ ಅವ್ವ ಅಕ್ಕಗಳಿಗೆ ಈಗ ಮುದುಕರು ತರುಕರು ಎಂಬತ್ತು ತೊಂಬತ್ತು ವರ್ಷದಾರ ಅನ್ನೋರು ಯಾರೂ ಇಲ್ಲ ಅನ್ಕೋರಿ. ನಮ್ಮ ಊರಾಗಿರತನ ಬೆಲ್ಲ ಸಂಗಮ್ಮ, ಅತ್ತಿಕಾಯಿ ಶಾವಂತ್ರಮ್ಮ, ಕೆಸರುಬಾಯಿ ಗುಂಡಮ್ಮ, ಕೆಸರುಬಾಯಿ ಅಮ್ರಮ್ಮ, ಮಾನ್ಬಾಯಿ ಮಾಂತಮ್ಮ, ಮಾನ್ಬಾಯಿ ಕೂಡ್ಲೆಚ್ಚಿಗವ್ವ, ಹ್ಞೂ ಇಂಥವ್ರು ಹಿರಿಯರು ಇರ್ತಿದ್ರು. ಈಗ ನಮ್ಮ ಊರಾಗ ನಾವು ಬಂದಿಂದ ಇದ್ರು ಕೆಲವು ಮಂದಿ, ಅವರೆಲ್ಲ ಹೋದ್ರು. ಈಗ ನಮಗೆ ನಮ್ಮ ನಿಗಣ್ಣಿ ತಾಯಿ ಅಮ್ರಚ್ಚಿಗವ್ವ ಅಂತಿದ್ದಳು, ವಡಗೇರಿ ಅಮ್ಮ ಅಂತಿದ್ದಳು. ನಾವು ಅಂಥವ್ರದ್ದೆಲ್ಲ ಎಲ್ಲಾರ ಕುಂತೊತ್ನ್ಯಾಗ ಯವ್ವ ನೀವು ಅವಾಗ ಹೆಂಗೆ ಮಾಡ್ತಿದ್ರಿ ಬೆಚ್ಚಿಗವ್ವ, ಬೇ ದೊಡ್ಡವ ಅವಾಗ ಹೆಂಗೆ ಮಾಡ್ತಿದ್ರಿ, ಬೇ ಎತ್ತಿ ಅವಾಗ ಹೆಂಗೆ ಮಾಡ್ತಿದ್ರಿ ಅಂತ ನಾವು ಕೇಳ್ಕೊತಿದ್ವಿ. ಕೇಳಿಕೊಂಡು ಯವ್ವ ಅದು ಹಂಗಾತ ಇದು ಹಿಂಗಾತ ಅನ್ನೋಂಥವು ಅವ ನುಡಿನ ನಮ್ಮ ತಲೆಯಾಗ ಇಟ್ಕೊಂಡು ಅದನ್ನು ನಾವು ಈಗಾದ್ರೂ ನನ್ನ ಮಕ್ಕಳಿಗೆ ಆಗಲಿ, ಆಜು ಬಾಜು ಕುಂತು ನಿಂತವ್ರಿಗಾಗಲಿ, ನನ್ನ ಓಣ್ಯಾಗ ಬಂದು ನಾನು ಇಲ್ಲೇ ನಾನು ನೀನು ಅವ್ರು ದೊಡ್ಡವರು ಸಣ್ಣವರು ನಿಮ್ದು ಆ ಜಾತಿ ಈ ಜಾತಿ ಅಂತ ಎಂದೂ ಭೇದ ಭಾವನೆ ಮಾಡಿಲ್ಲ. ಅಂದಲ್ಲೇನ ನಾನು ಕಷ್ಟ ಅನ್ನೋ ಕಾಲಕ್ಕೆ ಹೊರಗೆ ಹೋದ್ನಿ ಅಂದ್ರೆ ನನಗೆ ಹತ್ತು ಮಂದಿ ಆದರೂ ಹೊರಗೆ ಬರ್ತಾರೆ, ನೂರು ಮಂದಿ ಆದ್ರೆ ಯಾಕ್ರಿ ಅಂತ ಕೇಳ್ತಾರೆ. ಅದ್ರಂಗೆ ನಾವು ನಡ್ಕೊಂಬಂದೀವಿ. ನಾವು ಹಂಗೆ ನಡ್ಕೊಳಕನ ಎಲ್ಲರಿಗೆ ದಾರಿಗೆ ಹಚ್ಚೀವಿ. ನನ್ನ ಮಕ್ಕಳಿಗಂತ ಅಷ್ಟೇ ಅಲ್ಲ, ನನ್ನ ತಾಲಿ ಬಂದವ್ರಿಗೆ ಕೊಡಿ ಅದು ಹಂಗಲ್ಲ ಹಿಂಗಾಗತ್ತೆ ಅಂತೇಳಿ ಎಲ್ಲರಿಗೆ ಹೇಳ್ತೀನಿ. ಹೌದು ಅಲ್ರಿ ಗೌಡ್ಸೇನಿ ಅಂತಾರೆ, ಹೌದ್ರಿ ಅಕ್ಕೋರು ಅಂತಾರೆ, ಹೌದು ನೋಡಕ್ಕೆ ಕೊಡಿ ಅಂತಾರೆ. ನಾವು ನಾಲ್ಕು ಮಂದಿ ಒಂದೇ ವಾರ್ಗ್ಯಾರ ಗೆಳತಿಯರು ಇರ್ತೀವಿ. ಕಷ್ಟ ಸುಖ ಅವ್ರದ್ದು ನಾವು ಹೇಳ್ತೀವಿ, ನಮ್ದು ಅವ್ರು ಕೇಳ್ತಾರೆ, ಅವ್ರದ್ದು ನಾವು ಕೇಳ್ತೀವಿ. ಕೊಡಿ ಅದು ಹಂಗೆ ಅಲ್ಲಿ ಬಿಡ ನೀನು, ಇದು ಹಿಂಗಾಗತ್ತಾ ನೀನು ಕೊಡಿ, ನೀ ಯಾಕೆ ಅದನ್ನ ವಿಚಾರ ಮಾಡ್ತೀನಿ, ನೀ ಯಾಕೆ ಅದನ್ನ ತಲೆ ಕೆಡಿಸ್ಕೊಂತಿ ಅಂತೇಳಿ ಒಬ್ರಿಗೊಬ್ರು ಅನು ತನು ಹೇಳ್ತೀವಿ. ನಮ್ಮದು ಬಾಯಿ ಬಬ್ಬಟ್ ಆಟೇರಿ, ಬಾಯ್ ಬಡಾಯಿ ಗರ್ಮೆ ಲಡಾಯಿ.
ಬಾಯಿ ಬಡಾಯಿ ಮಾಡಿದ್ರೂ ನಾವು ಗರ್ಮಿ ಲಡಾಯಿ ಮಾಡಿದ್ರೂ ಅದು ಚಂತನ ಆಟೆ ಇದ್ದಂದ್ರೆ ಜೀವನ ಯಾರ್ದು ಆಕ್ಕಿದ್ದಿಲ್ಲ. ಅದ್ರ ಸಲಾಗ ಅಂತೇಳಿ ಅದನ್ನ ಏಟು ಮಾಡ್ಬೇಕು ಅಟ್ಟು ಮಾಡೋದು, ಮತ್ತು ನಾವು ನಮ್ಮ ಪಾಡಿಗೆ ನಾವು ಇರೋದು. ಇದನ್ನು ಮಾಡ್ತೀವಿ ರೀ. ಯಾಕೆ ಹೇಳ್ತೀನಿ ಅಂದ್ರೆ ನಮ್ಮ ಸವಿತಾಗ ನೋಡ್ರಿ, ಒಂದ್ರ ಮ್ಯಾಲೆ ಒಂದು, ಒಂದ್ರ ಮ್ಯಾಲೆ ಒಂದು, ಒಂದ್ರ ಮೇಲೆ ಒಂದು ಕಷ್ಟ ಒದಗಿ ಬರ್ತಾವು. ಅದು ಎಲ್ಲರಿಗೆ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಈ ವರ್ಷದಾಗಂಕರ್ ಇನ್ನೂ ಆಕಿ ಬಾಡ್ಗೆ ಮನ್ಯಾಗ ಇರಾಗ ಆಕಿ ಜನ್ಮಕ್ಕೆ ನೆಮ್ಮದಿ ಇತ್ತು, ಸುಖ ಇತ್ತು. ಅಲ್ಲಿ ಒಂದು ಸ್ವಲ್ಪ ದೊಡ್ಡೋರಿದ್ರು, ಹೇಳ್ತಿದ್ರು, ಕೇಳ್ತಿದ್ರು. ಗಂಡ ಸೇರ್ಲಿಕ್ಕೆ ಗುಂಡಗಲ್ಲು ಸೇರಂಗಿಲ್ಲಂತ್ರಿ. ಒಂದು ಮಾತು ಹೇಳ್ತಾರೆ ಹಿರಿಯರು, ಹುಡೇನು ಗುಂಡ ನಮಗಿಲ್ಲ, ಹುಡೇನು ಗುಂಡ ನಮಗಿಲ್ಲ, ಗುಡಿಯನ ಗುಂಡು ನಮ್ಮನ್ನ ಯಾವಾಗ ಕಾಯಬೇಕು? ಒಂದು ಹೆಣ್ಣಿನ ಜೀವನಕ್ಕೆ ಎಲ್ಲರಿಗೂ ಹೇಳ್ತೀನಿ, ಗಂಡಂತ ಕಾಪೇಡಂತವ ಗಂಡ ಇಪ್ಪತ್ತು ವರ್ಷದ ಮ್ಯಾಗ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಿಂದ ಗಂಡೊಬ್ಬ ಕಾಪೇಡಂತವ, ಗಂಡೊಬ್ಬ ಧರ್ಮದವ, ಗಂಡ ಸತಿ ಪತಿ ಈಕಿ ಸಾಯತನ ನನ್ನ ಜೋಡಿ ಇರಕ್ಕೆ ಅಂತವ ನಂಬಿದ್ನಂದ್ರೆ ಈ ಜೀವನದಾಗ ಆ ಹೆಣ್ಣಿಗೆ ಯಾರೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅದ್ರಂಗೆ ನಂಬಿ ನಮ್ಮ ಸವಿತಾ ವಸ್ತ ಕೊಟ್ಲು, ಒಡವೆ ಕೊಟ್ಲು, ಹೌದು ಕೊಟ್ಲು, ಅಲ್ಲಿ ಕೊಟ್ಲು. ಕೆಲವು ಮಂದಿ ಕೇಳ್ತಿರ್ತೀರಿ, ಅಣ್ಣಾರು ಯೂಟ್ಯೂಬ್ದಾಗ ಬರಂಗಿಲ್ಲಲ್ರಿ, ಅಣ್ಣಾರು ಮಾತಾಡಂಗಿಲ್ರಿ ಅಂತೇಳಿ. ಏನು ಮಾಡೋಕ್ಕಾಗತ್ತೆ ರೀ? ಏನು ಮಾಡೋಕ್ಕಾಗತ್ತೆ ನನ್ನ ತಂಗಿದಾರೆ, ನನ್ನ ಮಕ್ಕಳ, ನಮ್ಮ ಅವ್ದಾರೆ, ಏನೂ ಮಾಡೋಕ್ಕಾಗಲ್ಲ. ದುಡ್ದಿದ್ದು ನೂರು ರೂಪಾಯಿ ಯಾರಾದರೂ ಕಸ್ಕೊಂಡು ತಿಂತಾರ, ಪಡೆದಿದ್ದು ಯಾರೂ ತಿನ್ನಂಗಿಲ್ಲ ಅಂತಾರಲ್ಲ, ಹಂಗೆ ಆಗೈತ್ರಿ ಆಕಿ ಪರಿಸ್ಥಿತಿ ಈಗ. ಇವತ್ತಿಲ್ಲ ನಾಳೆ ಆಕಿಗೆ ಒಳ್ಳೆ ಕಾಲ ಬರ್ಲಿಕ್ಕಿಲ್ರೇ, ಬಂದೇ ಬರ್ತೈತಿ ಅನ್ನೋ ಭರವಸೆನ ಇಟ್ಕೊಂಡು ನನ್ನ ಮಗಳಿಗೆ ಒಂದು ಬುದ್ಧಿ ಮಾತು ಹೇಳ್ಕೊತನ ಬಂದೀನಿ ರೀ. ಈಗಾದರೂ ಹೇಳ್ತೀನಿ, ತಂದು ಇಟ್ಕೋಬೇಕಂದ್ರೆ ಯಾವಾಗನ ಅಲ್ಲಿ ದುಡಿದ ಇಲ್ಲಿ ದುಡಿಯವಂತೆ ಇಟ್ಕೋಬೋದಿತ್ತು. ಎಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಎಲ್ಲಿ ಉರುವು ಕಟ್ಟಿಗೆ ಅಲ್ಲೇ ಉರುಬೇಕು, ಸಾಯಲಿ ಬದುಕಲಿ ಅಲ್ಲೇ ಇರಬೇಕು ಅಂತ ಅವಾಗಿನ ಕಾಲದಾಗ ಒಂದು ಗಾದೆ ಮಾತಿತ್ತು. ಈಗ ಯಾರು ಕೇಳ್ತಾರೆ, ಹೋಗೋ ನನ್ನ ಜೀವನ ನನ್ನ ವೈಯಕ್ತಿಕ, ನಾನು ಈಗ ಒಂದು ಮೆಜಾರಿಟಿ ಬಂದೀನಿ, ನನ್ನ ಬಾಳು ನನ್ನಿಂದ, ನನ್ನ ಶಕ್ತಿ ನನ್ನಿಂದ ಅಂತ ತಂದೆ ತಾಯಿ ಮಾತನ್ನು ಮೀರೋರು ಅದಾರ ರೀ. ನನ್ನ ಮಕ್ಳು ಯಾವ ಕಾಲದಾಗೂ ನನ್ನ ಮಾತು ಮೀರಲಿಲ್ಲ. ಯಾಕಂದ್ರೆ ನಮಗೆ ಹಿಂದೆ ಬೆನ್ನಿದ್ದಿಲ್ಲ, ಬಡ್ಡಿದ್ದಿಲ್ಲ. ಯಾಕಡಿದ್ರು ಅವ್ರಿಗೆ ನಾನೇ ಒಂದು ಬಡ್ಡಿ, ನಾನೇ ಒಂದು ಕೊಂಗಿ. ಈಗ ನಿನ್ನೊಂದು ವಿಡಿಯೋದಾಗ ನೋಡಿದೆ ನಾನು, ನನ್ನ ತಾಯಿನ ನನಗೆ ಸರ್ವಸ್ವ, ನನ್ನ ತಾಯಿನ ನನಗೆ ತಂಗಿ, ತಮ್ಮ, ಅಕ್ಕ, ಅಣ್ಣ, ಅಪ್ಪ. ನಾ ಚಿಕ್ಕಂದಲೇ ಯಾರನ್ನೂ ಕಂಡಿಲ್ಲ. ಅಪ್ಪ ಇದ್ದ, ಅಪ್ಪ ತೀರೋದ. ನನ್ನ ತಾಯಿನ ನನಗೆಲ್ಲ, ನನ್ನ ತಾಯಿಗೆ ನಾನೆಲ್ಲ ಅಂತೇಳಿ ನನಗೂ ಹಂಗೆ ನೋಡ್ರಿ. ನಾನು ನಾಲ್ಕು ಮಕ್ಳು ಅಂತೇಳಿ ಹೆಚ್ಚು ಕಮ್ಮಿ, ದೊಡ್ಡವರು ಸಣ್ಣವರು, ಇವ್ರು ಬೇರೆ ಇವ್ರು ಬೇರೆ ಅಂತ ನಾ ಯಾರನ್ನೂ ಹೆಚ್ಚು ಕಮ್ಮಿ ಮಾಡಿಲ್ಲ ಅಂತ ನನ್ನ ಮನ್ಸಿಗೆ ಅನ್ಕೊತೀನಿ. ನನ್ನ ಮಕ್ಳಿಗೆ ನಮ್ಮವ್ವ ನಮ್ಗೆ ಹೆಚ್ಚು ಮಾಡ್ಯಾಳ, ಅವ್ರಿಗೆ ಕಮ್ಮಿ ಮಾಡ್ಯಾಳ ಅಂತ ಇದ್ದರೂ ಇರ್ಬೋದು, ಇಲ್ದನೂ ಇರ್ಬೋದು, ಎರಡೂ ಥರ ಹೇಳ್ತೀನಿ. ನಾಲ್ಕೈದು ಮಂದಿ ಅಕ್ಕ ತಂಗಿಯರು ಇದ್ದ ಮೇಲೆ ಬಡತನದಾಗ ಯಾರಿಗೆ ಏನು ಕೊಡೋಕ್ಕಾಗತ್ತೆ ರೀ? ಒಂದು ಟೈಮ್ದಾಗ ಅವ್ರು ಬಂದರು ಅಂದ್ರೆ ಅವ್ರಿಗೊಂದು ಸೀರೆ ಉಡಿಸ್ಬೇಕು, ನಾಲ್ಕು ಮಕ್ಳಿಗೆ, ಎರಡು ಮಕ್ಳಿಗೆ, ಮೂರು ಮಕ್ಳಿಗೆ ಅಂಗಿ ಚಡ್ಡಿ ತರ್ಬೇಕಂದ್ರೆ ಎಷ್ಟೋ ವಿಚಾರ ಮಾಡ್ತೀನಿ, ಎಷ್ಟೋ ಆಲೋಚಿಸ್ತೀನಿ, ಎಷ್ಟೆಷ್ಟೋ ನಾನು ಲೆಕ್ಕಕ್ಕೆ ತಂದು ಇಟ್ಕೋತೀನಿ. ಅದೆಲ್ಲ ಸುಳ್ಳು ರೀ, ಇದು ಖರೆ.
ಅಂಥೇಳಿ ನನ್ನ ಮಾತು ಹೇಳ್ತಾ ನಾನು ಮುಗಿಸ್ತೀನಿ. ಯೂಟ್ಯೂಬ್ ಇದ್ರಂಗನ ನಂದು ತಿಳ್ಕೊರಿ. ನಿಮ್ಮಪ್ಪ ನಿಮ್ಮವ್ರಿಗೆ ಅಮ್ಮ ಹಿಂಗೆ ಹೇಳ್ತಾಳ, ಇದೆಲ್ಲ ಹಿಂದಕ್ಕಿದ್ದಿದ್ದು ಕರೆ ಏನೇವ್ವ, ಕಾಲು ಬೇರೆ ಇತ್ತನಂತ ಕೇಳ್ರಿ. ಕೇಳಿ ನೀವು ಯೂಟ್ಯೂಬ್ ಮಾಡೋರು ಯಾವಾಗಲೂ ಎದಕ್ಕೂ ಎದುರುಬ್ಯಾಡ್ರಿ, ಅಂಜಬೇಡ್ರಿ, ನೀವು ಮಾಡಿರಿ. ನನ್ನ ಮಗಳಿಗೆ ಅದ ಒಂದು ಧೈರ್ಯ ಹೇಳ್ತೀನಿ, ಯವ್ವ ಏನು ಮಾಡೋಕ್ಕಾಗತ್ತ, ನಿನ್ನ ದೈವ ನಿನ್ನ ಹಣೆ ಬರನ ಇಟ್ಟೈತಿ, ಎರಡು ಮಕ್ಳ ಸಲುವಾಗಿ ನೋಡು ಅಂತೇಳಿ. ಆಕಿಗೆ ಕಷ್ಟ ಕಷ್ಟ ಅಂದ್ರೆ ಎಲ್ಲಿ ತನ ನೋಡ್ಕೊತಾಳ್ರಿ, ಎಲ್ಲಿ ತನ ಸುಮ್ಮಿರ್ತಾಳೆ, ಎಲ್ಲಿ ತನ ಆಕಿನೂ ಸಹಿಸ್ಕೊತಾಳೆ. ಒಮ್ಮೊಮ್ಮೆ ಹೊಟ್ಟೆ ಉರಿತೈತಿ, ಏನೇನೋ ಮಾಡ್ಕೋಬೇಕಂತಾಳೆ, ಏನು ಮಾಡ್ಕೊಂಡ್ರು ಎಲ್ಲಿಗೆ ಮುಟ್ಟಂಗಿಲ್ಲ. ಸಾಯರ್ ಸತ್ಯ ಅಂದ್ರೆ ಇದ್ದವ್ರು ಇದ್ದೇ ಇರ್ತಾರೆ, ಕಷ್ಟ ಸುಖನೂ ದೊಡ್ಡೋರು ಆಕಾರ ಬೆಳೀತಾರ. ಆ ಮಾತು ನನ್ನ ಬಾಯಾಗೂ ಬರಬಾರ್ದು, ಯಾಕಂದ್ರೆ ನೀವು ಧೈರ್ಯ ತುಂಬ್ಕೊಳ್ಳಿ ಅಂತ ಹೇಳ್ತೀನಿ. ಆ ಸ್ಥಾನದಾಗ ನಾನು ನಿಂತಿದ್ದೆ, ಅದನ್ನು ನಾನು ಮಾಡಿದ್ನಿ ಅಂದ್ರೆ ನೀವೆಲ್ಲ ಇಷ್ಟೊತ್ತಿಗೆ ಯಾವ ಗಿಡ ತಪ್ಲಕ್ಕಿದ್ರು, ಎಲ್ಲೆಲ್ಲಿರ್ತಿದ್ರು. ಒಂದು ಮಾತು ಹೇಳ್ತೀನಿ ರೀ, ಬ್ಯಾಡ ಮತ್ತೊಂದು ವಿಡಿಯೋದಾಗ ಮಾಡ್ತೀನಿ ಅಂತೇಳಿ ನನ್ನ ಕಡೆಯಲ್ಲಿಂದ ಎಲ್ಲರಿಗೆ ನಮಸ್ಕಾರ.